ನೀವು ಸುಮಾರು ಜೋಡಿಗಳು ನೋಡಿರ್ತೀರ, ಸೊ ಇದ್ರ ಬಗ್ಗೆ ಹೇಳೋದು.
ಇಲ್ಲ, ಒಳ್ಳೇದಾಗಬೇಕಷ್ಟೇ. ತರುಣ್ ಸುಧೀರ್ ಹಾಗೂ ಸೋನಲ್ ಅವ್ರಿಗೆ ಒಳ್ಳೇದಾಗಲಿ. Happy married life and God bless them. ಯಾವಾಗಲೂ ಹೊಸ ಜೋಡಿ ಬಂದರೆ ಮಜಾ ಅಲ್ವಾ? ಅದಕ್ಕೆ ಅದು ಆ ಜೋಡಿ ಚೆನ್ನಾಗಿರಲಿ, ಅದು ಜನ್ಮದ ಜೋಡಿ ಆಗಲಿ.
ಅಣ್ಣ, ಅದೇ ಫ್ಯಾಮಿಲಿ ಅಂದ್ರೆ ಸುಧೀರ್ ಸರ್ ಫ್ಯಾಮಿಲಿ ಎಲ್ಲವೂ ಕೂಡ ಚೆನ್ನಾಗಿ ಗೊತ್ತಿರುವಂತದ್ದೇ. ಸೊ ಅವರ
ಹೌದು, ಇವತ್ತಿನ ಅವರ ಸುಧೀರ್ ಅವ್ರ ವೈಫ್ ನೋಡಿದಾಗ, ಅಮ್ಮನ ನೋಡಿದಾಗ ಭಾಳ ಖುಷಿ ಆಯ್ತು. ತುಂಬ ವರ್ಷಗಳ ನಂತರ ನೋಡ್ತಾ ಇರೋದು. ಅದೇನೋ ಒಂದು ಸಂಬಂಧ, ಅವ್ರು ನೋಡಿದಾಗ ಒಂದು ಖುಷಿ ಆಗುತ್ತೆ ನಮಗೆ. ಯಾಕೆಂದರೆ ಸುಧೀರ್ ಅವರು ಭಾಳ ಆಪ್ತರು ನಮಗೆ, ಅಪ್ಪಾಜಿ ಜೊತೆಲಾಗಲಿ ನಮ್ಮ ಫ್ಯಾಮಿಲಿ ಜೊತೆಲಾಗಲಿ. ಫಸ್ಟಿಂದ ಆ ಥಿಯೇಟ್ರ್ ಕಡೆಯಿಂದ ಅವರು ಚೆನ್ನಾಗಿ ಗೊತ್ತು ಅವ್ರ ತಾಯಿಯವರು. ಸೊ ಅದರಿಂದ ಒಂದು ಬಾಂಧವ್ಯ ಇವತ್ತು ಭಾಳ ಸಂತೋಷ ಆಯಿತು ನೋಡಿದ್ದವ್ರನ್ನ. Okay, anything else?
ಎಲ್ರಿಗೂ ನಮಸ್ಕಾರ. ಶ್ರಾವಣದ ಶುಕ್ರವಾರ, ಮೊದಲನೇ ಶುಕ್ರವಾರದಿಂದ ತರುಣ್ ಮತ್ತು ಸೋನಲ್ ಅವರ ಮದುವೆಯ ಸಂಭ್ರಮ ಶುರುವಾಗಿದೆ. ನಾನು ಅದೇ ಅಮ್ಮ ಅವ್ರಿಗೆ ಹೇಳ್ತಾ ಇದ್ದೆ, ತರುಣ್ ಅವ್ರ ತಾಯಿಯವ್ರಿಗೆ, ಶ್ರಾವಣ ಟೈಮಲ್ಲಿ ಸೊಸೆನ ನೀವು welcome ಮಾಡ್ತಾ ಇದ್ದೀರಾ, ಮನೆಗೆ ಲಕ್ಷ್ಮಿ ಬಂದಂಗೆ. ಸೊ ತುಂಬ ಖುಷಿ ವಿಚಾರ ಅದು. ನಮ್ಮ ತರುಣ್ ಅವ್ರನ್ನ ಮದುವೆ ಹುಡುಗನ ಒಂದು ಅಟೈರಲ್ಲಿ ನೋಡೋಕ್ಕೆ ಬಹಳಷ್ಟು ಸಂತೋಷ. In fact Arun and I were discussing, Tarun ಅವ್ರು ನಮ್ಮ ಮನೆಗೆ ಇನ್ವೈಟ್ ಮಾಡೋಕ್ಕೆ ಬಂದಾಗ ಅರುಣ್ ಆ್ಯಂಡ್ ತರುಣ್ ಇಬ್ಬರೂ ಅಕ್ಟೋಬರ್ ಬಾರ್ನ್. ಸೊ ಇಬ್ರದ್ದು ಕ್ವಾಲಿಟೀಸ್ ಆ್ಯಂಡ್ ಎವ್ರಿಥಿಂಗ್ ತುಂಬ ಸಿಮಿಲರ್, ತುಂಬ calm and composed and everything. So I think Sonal is very very lucky to have Tarun, and so is Tarun to have a beautiful bride like Sonal. So ಇಬ್ಬರ ಕಡೆಯಿಂದನೂ wishes.
Yeah, I wish them all the best. ಇಬ್ಬರು ಖುಷಿಯಾಗಿರಲಿ, ಒಳ್ಳೆ ಆರೋಗ್ಯ ಸಿಗಲಿ, ಯಶಸ್ಸು ಸಿಗಲಿ ಎಲ್ಲದರಲ್ಲೂ ಅಂತ ಹಾರೈಸ್ತೀನಿ.